ಸ್ವಾಭಿಮಾನಿ ಕನ್ನಡಿಗರೇ ನಮಸ್ಕಾರ. ನಾನು ವೆಂಕಟೇಶ್ವರ ಧ್ವನಿ, ರಾಜ್ಯ ಯುವ ಘಟಕದ ಕಾರ್ಯದರ್ಶಿ. ಇವತ್ತು ನಾನು ಹೊನ್ನೇನಹಳ್ಳಿಗೆ ಬಂದಿದ್ದೆ. ಏನು ಇವತ್ತು ಭಾನುವಾರ ಆದ್ರೂ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯನ್ನ ತೆರೆದಿದ್ದಾರೆ. ಇಲ್ಲಿ ಏನ್ ಕೆಲಸ ನಡೀತಾ ಇದೆ ಅಂತ ಲೈವ್ ಮೂಲಕ ಪರಿಶೀಲನೆ ಮಾಡೋಕ್ಕೆ ನಾವು ಇವತ್ತು ಒಂದು ನಾಲ್ಕೈದು ಜನ ತುರ್ತಾಗಿ ಬಂದು ಭೇಟಿ ಕೊಡ್ತಾ ಇದ್ದೀವಿ. ಸರ್ ನಮಸ್ತೆ.
ಅಲ್ಲಿ ಕೇಳಿಲ್ಲ.
ಸರ್ ನೀವೇ
ಕ್ಲರ್ಕ್ ಸರ್.
ಕ್ಲರ್ಕು? ಓಕೆ. ಇವತ್ತೇನು ಸರ್ ಭಾನುವಾರ ರಜೆ ದಿನ ಓಪನ್ ಮಾಡಿರೋ
ಏನು ಒಂದು ಮಂತ್ ಕ್ಲೋಸ್ ಮಾಡಬೇಕಾಗಿತ್ತು, ಅರ್ಜೆಂಟ್.
ಸರ್? ನಿಮ್ಗೆ ಅದರಿಂದ ಏನಾದರೂ ನಿಮ್ಮ ಮೇಲ ಯುವ ಕಚೇರಿಯಿಂದ ಅಥವಾ ಸಿ ಒ ಕಚೇರಿಯಿಂದ ಏನಾದರೂ ಆದೇಶ ಆಗಿದೆಯಾ?
P D O P D O ಹೇಳಿದ್ರು, ಫೋನ್ ಮಾಡಿ ಕೇಳಿ.
ಕೇಳಿ ಸರ್, ಆಗ ಒಂದ್ಸತಿ ಫೋನ್ ಮಾಡಿ.
ಇವರು ಇವ್ರು ಯಾರಪ್ಪ ಅದು?
ಅವ್ರ್ಯಾರು
ಕಂಪ್ಯೂಟರ್ ರಿಪೇರಿ ಆಗಿದೆ.
ರಿಪೇರಿ ಮಾಡ.
ಸರ್? ಅದು ವರ್ಕಿಂಗ್ ಡೇಸ್ ಅಲ್ಲಿ ಮಾಡ್ಬೇಕಂತಿರೋದು, ನಾನ್ ವರ್ಕಿಂಗ್ ಡೇಸ್ ಅಲ್ಲಿ ಆ ಥರ ರಿಪೇರಿ ಸರ್ ಸರ್ ಅದು ಹೆಂಗ್ ಹೇಳ್ತಾರೆ ಸರ್?
ಸರ್ ಸಾರ್ ಹೇಳಿದಾರ ಬಂದ್ ಮಾಡ್ತಾ ಇದೆ ಅವ್ರನ್ನ ಕೇಳಿ.
ಬೀಗ ಆಕ್ಚುಲಿ ಬೀಗ ತೆಗಿಬಾರ್ದು.
ಹಾಗಾದ್ರೆ ಇವಾಗ ನೀವೇನಾದ್ರು ಅರ್ಜಿ ಕೊಟ್ರಪ್ಪ, ಅದಕ್ಕೆ ಇವತ್ತು ಪರಿಹಾರ ಕೊಡ್ತಾರೆ ಭಾನುವಾರ?
ಎಮರ್ಜೆನ್ಸಿ ರಿಪೋರ್ಟ್ಸ್ ಇದೆ.
ಸರ್ ಎಮರ್ಜೆನ್ಸಿ ರಿಪೋರ್ಟ್ ಅದು ಹೆಂಗ್ ಬರುತ್ತೆ ಇವತ್ತು ಮಾತ್ರ ಭಾನುವಾರ? ಇಷ್ಟು ದಿನ ನಿನ್ನೆ ಮೊನ್ನೆ ಒಂದ್ ವಾರ ಇಂದ ಓಪನ್ ಇತ್ತಲ್ಲ.
ನೀನು ಬರಬಾರ್ದು ಕಲೇಶ್, ನೀನು ಯಾಕೆ ತಲೆ ಕೆಡ್ಸ್ಕೊಂತ ಅವರಿಂದ? ನೀನು ಅವ್ರು ಸಾಯದ್ ಸಾಯ್ತ, ನೀನು ಯಾಕೆ ಸೆಂಟ್ರಲ್ ಸಿಕ್ಕಾಕೊಂತೀನಿ ನೀನು?
ಎಷ್ಟೊತ್ತು ವರ್ಕ್ ಮಾಡ್ತಿದ್ರು?
ಅಲ್ಲ
ಸರ್ ನಮಸ್ತೆ, ನಾನು ವೆಂಕಟೇಶ್ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾತಾಡ್ತಾ ಇರೋದು.
ಹೇಳಪ್ಪ.
ಸರ್ ಇವತ್ತು ನಿಮ್ಮ ಪಂಚಾಯತಿ ಓಪನ್ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ, ಏನ್ ವಿಶೇಷ ಸರ್ ಇವತ್ತು?
ಹೌದಾ, ಮಾಡ್ತಾ ಇದೀವಿ. ಕೆಲಸ ಇದೆಯಪ್ಪ, ಜಾಸ್ತಿ ಕೆಲಸ ಇದೆ, ಪೆಂಡಿಂಗು ಮಾಡ್ತಾ ಇದ್ದಾರೆ.
ಸರ್ ನಿಮ್ಗೆ ಇದು ಮೇಲಾಧಿಕಾರಿಗಳು ಏನಾದ್ರು ಆದೇಶ ಕೊಟ್ಟಿದ್ದಾರಾ?
ಹೌದು, ಹೇಳಿದ್ದಾರೆ.
ಕೊಡಿ ಸರ್, ಅದೇನು ರಿಪೋರ್ಟ್ ಇದ್ರೆ ಕೊಡಿ, ಅದೊಂದು ನೋಟಿಸ್ ಕೊಡಿ ನಮ್ಗೆ.
ಕಾಂಟ್ರಾಕ್ಟರ್ ಕೆಲಸ ಮಾಡ್ಬೇಕು. ನೋಟಿಸ್ ಏನಿಲ್ಲ, ನೀನ್ ಬೇಕಾದ್ರೆ ಹಾಕೋ. ಎಲ್ಲ ಕೆಲಸ ಮಾಡ್ತಾ ಇದೀವಿ.
ಹಾಂ ಸರ್.
ನಮ್ದು ಆಫೀಸ್ ಕೆಲಸ ತುಂಬಾ ಇದೆ, ನಮ್ಮ ಆಫೀಸ್ ಸ್ಟಾಫ್ ಇಲ್ಲ.
ಹಾಂ ಸರ್.
ನಾವು ಶನಿವಾರ ಭಾನುವಾರ ಕೂಡ ಮಾಡ್ಬೇಕು.
ಹಾಂ ಸರ್.
ನಾನು ಬಂದಿದ್ದೆ ಬೆಳಿಗ್ಗೆ, ನಾನು ಬಂದು ತಂಪು ಬಂದಿದ್ದೀನಿ.
ಹಾಂ ಹಾಂ.
ಈಗ ಇನ್ನೊಂದ್ಸತಿ ಬರ್ತೀನಿ ನಾನ್ ಚೆಕ್ ಮಾಡಕ್ಕೆ.
ಬ್ಯಾಗ
ಎಷ್ಟೊತ್ತಿಗೆ ಬರ್ತೀರಾ ಸರ್ ನೀವು?
ಈಗ ಈಗ ಬರ್ತೀನಿ, ಒಂದು ಅರ್ಧ ಗಂಟೆ ಒಳಗಡೆ ಬರ್ತೀನಿ.
ಏನ್ ಜಾಬ?
ಸರಿ, ಓಕೆ.
ಓಕೆ.
ಸೊ ಇದು ದಯವಿಟ್ಟು ಸಿ ಇ ಅವರು ಇ ಅವರು ಗಮನಿಸಬೇಕು, ಯಾಕಂದ್ರೆ ಇದು ಇದೊಂದು ಪಂಚಾಯತಿ ಮಾತ್ರ ಅಲ್ಲ, ಬೇರೆ ಪಂಚಾಯತಿಗಳು ಓಪನ್ ಇದೆ ಸರ್ ಈ ತರ.
ನಮ್ಗೆ ಗೊತ್ತಿಲ್ಲ ಸರ್, ಹೈಯರ್ ಅಥಾರಿಟಿ ಹೇಳಿದಾರ ಮಾಡ್ತೀವಿ.
ಹಾ ನೋಡಿ, ಇವ್ರಿಗೆ ಗೊತ್ತಿಲ್ಲ, I R authority ಹೇಳಿರೋದ್ರಿಂದ
ಯಾವ್ದು ಯಾವ್ದು ತೆಗಿಯಂಗಿಲ್ಲ, ಯಾವ್ದು ರೂಲ್ಸ್ ಇಲ್ಲ ಅದು.
ಯಾವುದೇ ಕಾನೂನಲ್ಲಿಲ್ಲ ಏನು ಇಷ್ಟು ವರ್ಷಗಳಿಂದ ಯಾವುದೇ ಪೆಂಡಿಂಗ್ ಇಲ್ಲದೆ ಇರೋದು ಇವತ್ತು ಮಾತ್ರ, ಈ ವಾರ ಮಾತ್ರ ಯಾಕೆ ಪೆಂಡಿಂಗ್ ಬರುತ್ತೆ ಅಥವಾ ಈ ವರ್ಷ ಮಾತ್ರ ಏನ್ ಪೆಂಡಿಂಗ್ ಬರುತ್ತೆ ಅನ್ನೋದು ಪಿ ಡಿ ಅವರು ಇನ್ನು ಅರ್ಧ ಗಂಟೆ ಬಿಟ್ಕೊಂಡು ಬರ್ತಾರಂತೆ, ನೋಡೋಣ. ಅವರು ಬಂದಿಲ್ಲ ಅಂದ್ರೆ ನಾವು ಇದನ್ನ ಸಿ ಒ ಅವ್ರ ಗಮನಕ್ಕೆ ತಂದು ಇಲ್ಲಿ
ಇವಾಗ ಫೋನ್ ಮಾಡ್ರಪ್ಪ ನೀವು, ಇವಾಗ ಮಾಡ್ರಿ. ಭಾನುವಾರ ತೆಗಿಬೋದು, ಏನೋ ಆರ್ಡರ್ ಕೊಟ್ಟಿದ್ದಾರೆ ಅಂತ ಕೇಳ್ರಿ. ಸಿ ಫೋನ್ ಇವಾಗ ಕೇಳ್ರಿ, ಫೋನ್ ಮಾಡ್ರಿ, ನಂಬರ್ ಇದಾವಲ್ಲ.
ಅವರೆಲ್ಲ ರಜೆದಲ್ಲಿ ಇರ್ತಾರೆ, ಅವರೆಲ್ಲ ಫೋನ್ ತೆಗಿತಾರೆ.
ಇರ್ಲಿ, ಮಾತಾಡೋಣ, ಏನ್ ಹೇಳ್ತಾರೆ ತಿಳ್ಕೊಳ್ಳೋಣ.
ಫೋನ್ ಮಾಡಿ ಸರ್ ಇವಾಗ.
ಇವ ತೆಗಿಯಲ್ಲ ಸರ್ ನನ್ನ ಫೋನು.
ನಂಬರ್.
ಅಣ್ಣ, ನಮ್ಗೇನ್ ಕೆಲ್ಸ ಇಲ್ಲ, ನಮಗೂ ನೂರೆಂಟು ಕೆಲಸ ಅದ. ಅವ್ರು ಹೇಳಿರೋದ್ ಕೆಲಸ ಇದೆ, ಮಾಡ್ತಾ ಇದೀವಿ.
ನನ್ನ ಮಾತು ಕೇಳಿ ದಯವಿಟ್ಟು.
ನಮಗೂ ನೂರೆಂಟು ಅವೆ.
ಅಲ್ಲಲ್ಲ, ನಾನು ನಿನ್ ಒಳ್ಳೇದು ಕೇಳ್ತಾ ಇದ್ದೀನಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ನಿನ್ ಒಳ್ಳೇದಕ್ಕೆ ನಾನು ಬೇರೆ ಒಳ್ಳೇದಕ್ಕಲ್ಲ.
ಇಲ್ಲ, ಇವ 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 ಕೇಳಿ ನೋಡಿ, ನಾವು ನಿಮ್ಗೇನು
ಅಲ್ಲಲ್ಲ, ನಾನು ನಿನ್ ಒಳ್ಳೇದು ಕೇಳ್ತಾ ಇರೋದು. ಅವ್ರು ಏನ್ ಬರುತ್ತೆ ಹಚ್ಕೊಂತಾರೆ ಅವರು. ಫಸ್ಟ್ ನೀನು ಇದು ಮಾಡ್ಕೋ, ಭವಿಷ್ಯ ನೋಡ್ಕೋ ಫಸ್ಟ್.
G P S photo ತಗೊಳ್ಳಿ, ಇವತ್ತು ಓಪನ್ ಆಗಿರೋ ಥರ ಅಲ್ಲಿ ಹುಡುಗ ತಗೊಳ್ಳಿ, ಇವ್ರದ್ದು ಎಲ್ಲ ತಗೊಳ್ಳಿ. ಇವತ್ತು ಯಾರು ವರ್ಕಿಂಗ್ ಮಾಡ್ತಾ ಇದಾರ? ಮತ್ತೆ ತಮ್ಮ ಕೊಟ್ಟಿದ್ದಾರೆ ಅಂತ ಹೇಳಿದ್ರು, ಎಲ್ಲಿದೆ ತಮ್ಮ ಇಲ್ಲಿ?
ಇದೆ.
ಹಾಂ, ಒಳಗೆ ಒಳಗೆ
ನೋಡಿ ಸರ್, ತೆಗಿಯಲ್ಲ ಇವ. ನನ್ನ ನಂಬರ್ ಫೀಡ್ ಮಾಡ್ಕೊಂಬಿಟ್ಟವ್ನು. ಈ ನಡುವೆ ಯಾವುದೇ ಕಾರಣಕ್ಕೂ ನನ್ನ ನಂಬರ್ ತೆಗಿಯಲ್ಲ.
ನಂಬರ್ ನಂಬರ್ ಇಲ್ಲ.
Nine double four nine eight
ಹ್ಞೂ
zero four eight double six.
ನಿಮ್ಗೆ ಯಾರನ್ನ ಫೋನ್ ಮಾಡಿ ತಿಳ್ಕೊಳ್ರಿ ಫಸ್ಟ್.
ನೋಡಿ, ಇ ಒ ಅವರು ಕಟ್ ಮಾಡ್ತಾರೆ, ಯಾಕಂದ್ರೆ ಅವ್ರಿಗೆಲ್ಲ ಭಾನುವಾರ ರಜೆ ಇರುತ್ತೆ. ಅಂದ್ರೆ ನಮ್ಮ ಹೊನ್ನೇನಹಳ್ಳಿ ಪಂಚಾಯತಿಯಲ್ಲಿ ಮಾತ್ರ ಇವತ್ತು ವರ್ಕ್ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ ಅಂತ. ಅದು ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಆದ್ರೆ ಸರ್ಕಾರ ಇದನ್ನ ಗಮನಿಸ. ಹಲೋ, ಹಾ ಸರ್, ಇ ಒ ಅವರು ಕೋಲಾರ ತಾಲೂಕು
ಹೌದಾ? ಹೌದು
ಸರ್. ಇಲ್ಲಿ ಹೊನ್ನೇನಹಳ್ಳಿ ಪಂಚಾಯತಿಯಲ್ಲಿ ಇವತ್ತು ಭಾನುವಾರ ರಜೆ ದಿನ ತೆಗೆದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ತರ ನೀವು ಆದೇಶ ಮಾಡಿದ್ರ ಕೆಲಸ ಮಾಡೋಕೆ?
ಹೌದು, ಇವಾಗ ಇದು ಸೆನ್ಸಸ್ ಇದೆಯಲ್ಲ, S C S T census ಎಲ್ಲ
sir, ಇದು ಒಂದೇ ಪಂಚಾಯತಿಯಲ್ಲಿ ಮಾತ್ರ ಇರೋದು, ಬೇರೆ ಯಾವ ಪಂಚಾಯತಿ ಇಲ್ವಾ ಸರ್?
ಎಲ್ಲ ಪಂಚಾಯತಿಗಳೆಲ್ಲ ಮಾಡ್ಬೇಕಂತ ಹೇಳಿದ್ದು. ಆಲ್ರೆಡಿ ಬೇರೆ ಬೇರೆ ಫೀಲ್ಡ್ ಅಲ್ಲಿ ಇರೋರು ಫೀಲ್ಡ್ ಅಲ್ಲಿ ಮಾಡ್ತಾ ಇದ್ದಾರೆ, ಫೀಲ್ಡ್ ವರ್ಕ್ಸ್ ಇದ್ದವರು ಪಂಚಾಯತಿಯಲ್ಲಿ ಮಾಡಿ ಅಂತ ಹೇಳಿದ್ದೀನಿ.
ಈಗ ಯಾವ್ಯಾವ ಪಂಚಾಯತಿ ಓಪನ್ ಆಗಿದೆ ಸರ್?
ಇದೆಯಲ್ಲ,
ಕೋಲಾರ ವ್ಯಾಪ್ತಿಯಲ್ಲಿ ಯಾವ್ಯಾವ ಪಂಚಾಯತಿ ಓಪನ್ ಆಗಿದೆ ಹೇಳಿ ಸರ್?
ಎಲ್ಲ ಪಂಚಾಯತಿ ಮಾಡಿ ಅಂತ ಹೇಳಿದ್ದೀನಿ. ಎಲ್ಲ ಪಂಚಾಯತಿ ಓಪನ್ ಮಾಡಿ ಮಾಡ್ಬೇಕು ಮಾಡ್ಬೇಕು.
ಎಲ್ಲಾ ಪಂಚಾಯತಿಯಲ್ಲೂ ಭಾನುವಾರ ಓಪನ್ ಮಾಡಿ ಕೆಲಸ ಮಾಡಿ ಅಂತ ಹೇಳಿದ್ದೀರಾ?
ಹೌದು ಹೌದು, ನೋಡಿ ಡಿ ಸಿ ಮಾಡಿದ್ರೆ ನೋಡಿ, ಹಾಕ್ತೀನಿ ಬೇಕಾದ್ರೆ ನಿಮಗೆ.
ಹಾ, ಅದು ರಿಪೋರ್ಟ್ ಒಂದು ಕಳಿಸಿ ಸರ್ ನಮಗೆ.
ಏನು ಸರ್?
ಡಿ ಸಿ ಮಾಡಿದಾರೆ ಅಂದ್ರೆ ಅದು ರಿಪೋರ್ಟ್ ಕಳಿಸ್ತಾರೆ ಅಂತ. ಡಿ ಸಿ ಆದೇಶ ಮಾಡಿದ್ದಾರೆ ಅಂತ. ಡಿ ಸಿ ಅವ್ರ ನಂಬರ್ ಕೊಡಿ.
ಡಿ ಸಿಗೆ ಮಾಡ್ರಿ, ತಪ್ಪೇನಾಯ್ತು?
ಅದೇ
ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಇನ್ಮೇಲೆ ಕೆಲಸ ಮಾಡಬೇಕು ಅಂತೇಳಿ ಬಂದಿರೋದು.
ಅದು ನೆಕ್ಸ್ಟ್ ಹದಿಮೂರನೇ ತಾರೀಕಿಂದ
ಇವಾಗ ನೆನ್ನೆ ಯಾಕೆ ರಜೆ ಮಾಡಿದ್?
ಅಲ್ಲ, ಆದೇಶ ಆದೇಶ
ನೆನ್ನೆ ಮಾಡ್ಬೋದಾಗಿತ್ತಲ್ಲ ಹಂಗಿರ.
ಲೈವ್ ಆಫ್ ಮಾಡಿ ಸರ್.
ಲೈವ್ ಏನ್ ಆಫ್ ಮಾಡೋದು ಬೇಡ
ಪಿ ಡಿ ಒ ಯಾವಾಗೂ ಬರೋದೇ
ಸರ್. ಅದು ಬಿಡಿ, ಡಿ ಸಿ ನಂಬರ್ ಕೊಡಿ, ಅದು ಆಮೇಲೆ ಮಾತಾಡೋಣ.
ಡಿ ಸಿ ನಂಬರ್ ಕೊಡಪ್ಪ.
ಯಾವಾಗೂ ಬರೋದೇ ಹನ್ನೆರಡು ಗಂಟೆಗೆ, ಆಯ್ತಾ?
ಅದ್ ಬಿಡಿ ಸರ್, ನೀವು ಇವತ್ತು ಬಂದಿರೋದನ್ನ ಮಾತಾಡೋ ಅಂದ್ರೆ ನೀವೇನೇನೋ ಮಾತಾಡ್ತೀರಾ.
ಡಿ ಸಿ ನಂಬರ ಏ ನೀನು ಕಳ್ಸಿದ್ ನಾವು ನಿನ್ನ ಹತ್ರ ತೊಗೊಂಬಿಡು.
ಏನಾಗಿದೆ ತೊಂದರೆ ಅವಾಗಲೇ ಅವಾಗಲೇ ನಾನು ಕೇಳಿದ್ನೆ, ಅವಾಗಲೇ ನಾನು ಕೇಳಿದ್ನೆ, ಮಂತ್ ಮಂತ್ ಎಂಡಲ್ಲ ಅದಕ್ಕೆ ಅದಕ್ಕೆ ಫಾರಮ್ ಫಿಲ್
ಕಂಪ್ಲೀಟ್ ಬೀಗ ಹಾಕ್ಸ್ಬಿಡ್ತು.
ಅಲ್ಲ, ಸಾರ್ವಜನಿಕರು ಅರ್ಜಿಗಳು ಕೊಟ್ಟು ವರ್ಷಾನ್ಗಟ್ಲೆ ಆದ್ರೂ ಅದು ಯಾರು
ಮಾಡ್ತಾರೆ.
ಹಾಂ, ಪೆಂಡಿಂಗ್ ಇರ್ತದೆ.
ತಲೆ ಕೆಡಿಸ್ಕೊಳ್ಳಲ್ಲ. ಇವ್ರ ಬುಡಕ್ಕೆ ಏನಾದ್ರು ಬಂದ್ರೆ ಭಾನುವಾರ, ಶನಿವಾರ, ರಜೆ ದಿನಗಳು,
ಇವ್ರು ರೆಡಿ ಮಾಡ್ತಾರ.
ನಾನು ಕೇಳಿದ್ ಅವಾಗ ನೀನು.
ಹಬ್ಬದ ರಜೆ ದಿನಗಳು ಯಾವ್ದಾದ್ರು ಇರ್ಲಿ ಓಪನ್ ಮಾಡ್ಕೊಂಡು ಇವ್ರು ವರ್ಕ್ ಮಾಡ್ಕೊಳ್ತಾರೆ.
ಸರ್, ಇಲ್ಲ, ಅದು ಪ್ರೈವೇಟ್ ಇದೆ sir. D C Kolar D C contact number.
Of ಮಾಡಿ ಆನ್ ಮಾಡ್ತೀನಿ. ಯಾರಿಲ್ಲ, ಬೀಗ ತೆಗಿಯ. ಅಣ್ಣ, ಯಾರು ಇಯರ್ ಎಂಡ್ ಬಂದ್ಬಿಟ್ಟು ಕ್ಲೋಸ್ ಮಾಡ್ಬೇಕಂತ ಅರ್ಜೆಂಟ್ ಇದೆ ಮಾಡುವಂತ.
ಅದೇ ಜನಗಳು ಪಬ್ಲಿಕ್ ಮಾಡಿದ್ರೆ ಮಾಡಲ್ಲ, ಭಾನುವಾರ ಬಂದ್ ಮಾಡ್ತಾರ ಪಬ್ಲಿಕ್? ವೆಂಕಟರಮಣ, ಅದೇ ಪಬ್ಲಿಕ್ ಭಾನುವಾರ ಬಂದ್ ಮಾಡಿದ್ರೆ ಮಾಡ್ತಾರ ಪಬ್ಲಿಕ್?
ಬನ್ನಿ ಸರ್, ಇಲ್ಲಿ ಒಳಗಡೆ ಬನ್ನಿ.
ಪಬ್ಲಿಕ್
ಇವರು ವೆಂಕಟರಾಮಯ್ಯ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರೈತ ಘಟಕದ ಅಧ್ಯಕ್ಷ. ಇಲ್ಲಿ ಇದೇ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಆಗಿದ್ರು ಇವರು. ಸರ್, ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ತರ ಭಾನುವಾರ ಏನಾದ್ರು ತೆರೆದು ಓಪನ್ ಮಾಡಿದ್ರೆ ಆಫೀಸು ಲೈವ್ ನಡೀತಾ ಇದೆ, ಅಲ್ಲಿ ಮಾತಾಡಿ.
ಆ ಕಡೆ ತಿರುಗು.
ಇವಾಗ ನಾವು ಭಾನುವಾರ ಅನ್ನೋದೇ ಮಾಡಿಲ್ಲ ಸರ್.
ಯಾವತ್ತು ಮಾಡಿಲ್ಲ ನಿಮ್ಮ ಅಧೀನದಲ್ಲಿದ್ದಾಗ?
ಏನ್ ಸರ್, ರಜಾ ದಿನಗಳು ಬಿಟ್ಟರೆ ಒಳ್ಳೆ ದಿನಗಳು ಇರ್ತಾವಲ್ಲ.
ಹಾ,
ಸರ್ಕಾರ ದಿನಗಳಾಗೆಲ್ಲ ಬಿಟ್ಟು ರಜಾ ದಿನಗಳಿಗೆ ಯಾಕೆ ಮಾಡಿಲ್ಲ ನೀವು?
ಅಲ್ಲ, ಈಗ ಅವರು
ಅವ್ರ್ಯಾರ?
ಗೊತ್ತಿಲ್ಲ, ಯಾರು ಕಂಪ್ಯೂಟರ್ ರಿಪೇರಿ ಅಂತಾರ.
ಕಂಪ್ಯೂಟರ್ ಆಪರೇಟರ್ ರಿಪೇರಿ ಬಂದಿರಂತೆ ಅದು.
ಇವತ್ತೇನು ರಿಪೇರಿ ಇವತ್ತು ಮಾಡಂಗಿಲ್ಲ ಆಕ್ಚುಲ್.
ಹಾಂ, ನಿನ್ನೆ ನಾಳೆ ಬಂಬ ಮಾಡ್ಬೋದಾಗಿತ್ತಲ್ಲ. ಅವ್ರ ಹೆಸರೇನು? ಏನು ಸರ್ ನಿಮ್ಮ ಹೆಸರು?
ಅಣ್ಣ ವೆಂಕಟರಮಣ, ಇಯರ್ ಎಂಡ್ ಮಂತ್ ಕ್ಲೋಸ್
ಹ್ಞೂ
ಅವನ ಹೆಸರು ಕೇಳ್ರಪ್ಪ, ಅವನು ಯಾರು
ಮಾಡ್ಬೇಕಂತ
ಸರ್, ಅದು ನೀವು ಇಲ್ಲೊಂದು ರಸೀದಿ ಹಾಕ್ಬಿಡಿ ಒಂದೊಂದು ಸತಿ.
ರಿಪೇರಿ ಅವನ ಹೆಸರು ಕೇಳು.
ವೀರಣ್ಣ, ನಾಳೆ ಸರ್ ನಮ್ಗೆ ಇವತ್ತೇನಂತ
ನಂಬರ್
ಅಲ್ಲೇ ಲೈವ್ ಮಾಡ.
ಏ ಯಾವ್ದಾದ್ರು ನಂಬರ್ ಕೊಡಿ. ಅದಲ್ಲ, ರಜಾ ದಿನ ಹಂಗೆಲ್ಲ
ಹೋಗಂದ್ರೆ ಹೋಗ್ತಾರಣ, ನಮ್ಗೇನಣ್ಣ, ಮಾಡು ಮಾಡ್ತಾ ಇದೀವಿ
ಇಲ್ಲ, ನಿಮ್ಗೆ ಆದೇಶ ಹೊರಡ್ಸವ್ರಲ್ಲ, ಮಾಡ್ರಿ.
ಇಲ್ಲಿ ಹೇಳುವಲ್ಲಿ ಕೇಳು. ರಜಾ ದಿನಗಳಿದ್ರೆ ಯಾಕೆ ಮಾಡ್ತೀರಪ್ಪ ನೀವು?
ಸರ್.
ಸರ್ಕಾರ, ನೀವು ಸರ್ಕಾರ ಕೆಲಸ ಇವಾಗಿನ್ನ ಎರಡು ದಿನ ಜಾಸ್ತಿ ಕೊಟ್ಟವ್ರಲ್ಲ.
ಕೇಳೋಣ, ನಮ್ಮಲ್ಲಿ ಸ್ಟಾಫು ಯಾರು ಇಲ್ಲಣ್ಣ, ಕೆಲಸ ಜಾಸ್ತಿ.
ಹಾಂ, ಎಷ್ಟಿದ್ರೆ ಅಷ್ಟು ಮಾಡ್ರೆ.
ಬೆಳಿಗ್ಗೆ ಒಂಬತ್ತುವರೆ
ಹಾ,
ಮಂಗಳು
ಕರೆಕ್ಟಾಗಿ ಬಂದು ಆಫೀಸ್ ತೆಗೆದ್ರಲ್ಲ ಕೆಲಸಗಳಾಗೋದು. ಪಿ ಡಿ ನಾನು
ಹಾಂ, ಹನ್ನೊಂದು ಗಂಟೆ ಬರ್ತೀಯ ನೀನು.
ಅದೇ ಪಬ್ಲಿಕ್ ಭಾನುವಾರ ಬಂದ್ ಮಾಡ್ತಾರ ಅವರು.
ನನ್ನ ಹತ್ರ ಜಿ ಪಿ ಎಸ್ ಫೋಟೋಗಳೈತೆ, ಬರೋದೇ ಕರೆಕ್ಟಾಗಿ ಹನ್ನೆರಡು ಒಂದು ಗಂಟೆ ಮೇಲೆ ಬರ್ತದ.
ಹನ್ನೊಂದು ಗಂಟೆ ಬರ್ತೀಯಲ್ಲಪ್ಪ, ಬೆಳಿಗ್ಗೆ
ಸರಿ, ನಮ್ ನಮ್
ಹನ್ನೊಂದು ಹನ್ನೊಂದು ಅಣ್ಣ
ಆಗ್ಬೇಕಲ್ಲ.
ಕೆಲ್ಸಕ್ಕೆ ಭಾನುವಾರ ಮಾಡ್ತಾರ ಅವರು.
ಒಂಬತ್ತುವರೆ ಹತ್ತು ಗಂಟೆ ಒಳಗಡೆ ನಾವು ಬಂದಿರೋದೇ ನೋಡಿಲ್ಲ ಇದುವರೆಗೂ. ಪಿ ಡಿ ಒ ಹನ್ನೊಂದುವರೆ ಮೇಲೇನೆ ಬರೋದು.
ಇವ್ರು ಮಾತ್ರ ತಲೆ ಬಂದ್ರೆ ಆಡ್ಕೊಂತಾರೆ. ನಮ್ದು ನಮ್ ಪಬ್ಲಿಕ್ ಮಾಡ್ಬೇಕಲ್ಲ ಹಂಗೆ.
ಏನ ಅಧ್ವಾನ ಮಾಡ್ಬಿಟ್ಟು ಪಂಚಾಯತ್.
ಏನ್ ಈ ಪಂಚಾಯತಿಗಳೆಲ್ಲ ಹಿಂಗ ಆಗ್ಬಿಟ್ರೆ?
ನಮ್ಮ ಕಾಲದಾಗ ಹಂಗೆ ಮಾಡ್ಕೊಂಡು ನೀವೆಲ್ಲ ಹಾಳು ಮಾಡಿದ್ರು.
ಸರ್ ಕಲ್ಸಿ ಸರ್, ಅದು ಆದೇಶ ಆಗಿದೆ ಅಂತ ಹೇಳಿ.
ಅಲ್ಲಪ್ಪ, ರಿಪೇರಿ ಮಾಡಕ್ ಬೇರೆ ದಿನಗಳಿಲ್ಲ ನಿನ್ಕ.
ನಿಮ್ಮ ಹೆಸರು?
ಏ ಕೆಲಸ ಮಾಡಪ್ಪ.
ಕಂಪ್ಯೂಟರ್ ಆಪರೇಟರ್ ನೀವು.
ಇವಾಗ ಹನ್ನೊಂದು ಗಂಟೆಗೆ ನೀವು ಹನ್ನೆರಡು ಗಂಟೆ
ರಿಪೇರಿ ಮಾಡ ರಿಪೇರಿ ಮಾಡೋರು
ಅಣ್ಣ ಸುಳ್ಳು ಯಾಕೆ
ಬರೋದು.
ಬೇರೆ ಟೈಮಲ್ಲಿ ಬರ್ರಿ.
ಹೇಳ್ತಿದ್ದೀರಣ್ಣ? ಸುಳ್ಳು ಹೇಳ್ಬೇಡ್ರಿ. ಯಾಕೆ ಸುಳ್ಳು ಹೇಳ್ತೀರಾ?
ಸರ್ ಭಾನುವಾರ ಯಾಕೆ ಸರ್ ಕೆಲಸ ಮಾಡಬೇಕು? ಭಾನುವಾರ
ಅಲ್ಲಣ್ಣ, ನೀವ್ ಯಾಕೆ ಸುಳ್ಳು ಹೇಳ್ತೀರಾ? ನಾವು ಕಂಪ್ಯೂಟರ್ ರಿಪೇರಿ ಮಾಡಕ್ ಬಂದ ಅವ್ರು ರಿಪೇರಿ ತರ ಕಾಣಿಸ್ತಾರ ಹೋಗ್ಲಿ. ಅಲ್ಲ, ಯಾಕೆ ಸುಳ್ಳು ಹೇಳ್ತೀರಾ? ನೀವು ವರ್ಕ್ ಮಾಡ್ತಾ ಇದ್ದಿದ್ದು ಇವ್ನು ಗಮನಿಸವನೆ.
ಆಯ್ತು, ನಿಮ್ ಕಂಪ್ಯೂಟರ್
ಅಲ್ಲ, ನೀವು ಕಂಪ್ಯೂಟರ್ ಮೇಲೆ ಕೂತ್ಕೊಂಡು ವರ್ಕ್ ಮಾಡ್ತಾ ಇದ್ದಿದ್ದು ಈ ಹುಡುಗ ನೋಡವ್ನೆ. ನೀವ್ ಯಾಕೆ ಸುಳ್ಳು ಹೇಳ್ತೀರಾ?
ಬರ್ಬಾರ್ದು ಹಂಗೆಲ್ಲಪ್ಪ, ಭಾನುವಾರ ದಿನ
ವರ್ಕ್ ಮಾಡ್ತಾ ಇದ್ದಲ್ಲ ನೀನು ಕಂಪ್ಯೂಟರ್ ಕುತ್ಕೊಂಡು ಎಲ್ಲಿ ಒಳಗಡೆ ಸಿಸ್ಟಮ್ ಅಲ್ಲಿ ಮಾಡಿ ಒಳಗಡೆ ಮಾಡ್ತಾ ಇದ್ದೀವಿ. ಇವಾಗ ಬಂದಿದ್ದೆಲ್ಲ ಕೆಳಗಡೆ
ಕೆಳಗಡೆ
ಏ ಅವ್ರು ಹೇಳೋದು ಕೇಳ,
ನಾನು ಕೆಳಗಡೆ ಇದ್ದೆ.
ನಾವಿಲ್ಲಿ ಪಂಚಾಯತ್
ಇಲ್ಲ ಬಂದಿದ್ದು ನೋಡಿದೆ, ಮೊದಲೇ ಬಂದು ಕೇಳಿದೆ ನಿಮ್ಮನ್ನ.
ಒಂದು ವರ್ಷ ಆಗದ ಪಿ ಡಿ
ಪೇಪರ್ ಕಳ್ಸ್ರಿ ಅವ್ರು ಯಾರ.
ಸರ್ ಹೇಳ್ದಂಗೆಲ್ಲ ಕೇಳಕ ಸಾರ್ವಜನಿಕರ ಕಚೇರಿ ಏನ್ ನಿಮ್ಮ ನಿಮ್ಮ ಮನೆದಲ್ಲ ಕಚೇರಿ ಇದು. ಹಾ ಮತ್ತೆ ಸಾರ್ವಜನಿಕ
ಅಲ್ಲ ಸರ್, ಯಾವಾಗಾದ್ರೂ ಕೇಳಲಿ, ನೀವು ಉಡಾಪೆ ಉತ್ತರನೇ ಕೊಡ್ತೀರ.
ಅದೇ ಪಬ್ಲಿಕ್ ಮಾಡ್ತಾರ ಅಂತ ಕೇಳಪ್ಪ.
ನೀವು ಅಲ್ಲಿ ನೀವು ಇದಕ್ಕ ಅನ್ಲಾಯಕು,
ಭಾನುವಾರ ಭಾನುವಾರ ಪಬ್ಲಿಕ್ ಮಾಡ್ತಾರ ಅಂತ ಕೇಳ್ರಿ. ಅದೇ ಇದಕ್ಕಿನಾಗ
ಲಾಯಕ್ಕಿಲ್ಲ ನೀವು.
ಆ ಏನು ವಿಚಾರ?
ಹುಷಾರಾಗಿದ್ದೀವಿ ಸರ್, ಹುಷಾರಾಗಿ ಇದ್ದೀವಿ.
ಹುಷಾರಾಗಿರ್ತೀವಿ ಬರ್ರಿ
ಏನು ವಿಚಾರ?
ಬನ್ನಿ, ನೀವು ಪಂಚಾಯತಿ ಹತ್ರ ಬನ್ನಿ.
ಒಂದು ವರ್ಷ ಆಗದ.
ಆಯ್ತು, ನಿಮ್ದು ಏನ್ ಆದೇಶ ಇದೆ ಅದನ್ನ ತಗೊಂಡು ಪಂಚಾಯತಿ ಹತ್ರ ಬನ್ನಿ, ಇಲ್ಲ ಅಂದ್ರೆ ಪಂಚಾಯತಿ ಕ್ಲೋಸ್ ಮಾಡ್ಕೊಂಡು ಹೋಗಕ್ಕೆಲೆ.
ಅಣ್ಣ. ಕೋಲಾರ ಡಿ ಸಿ ನಂಬರ್ ಕಳ್ಸೋಣ.
ಏನ್ ಸರ್, ನಾನ್ ಸಾರ್ವಜನಿಕರು ಪಬ್ಲಿಕ್ ನಾನು.
ಇಲ್ಲಿ ಗ್ರಾಮ ಪಂಚಾಯತಿ ಇವತ್ತು ಕೆಲಸ ಮಾಡ್ತಾವ್ರೆ ಬಂದು,
ಯಾಕೆ ನಿಮ್ಮ ಕಚೇರಿಯಲ್ಲಿ ಇವಾಗ ಕೆಲಸ ಮಾಡ್ತಾ ಇರೋ ಪಬ್ಲಿಕ್ ಕೆಲಸ ಮಾಡಕ್ಕಾಗಲ್ಲ ನಿಮ್ಗೆ ಹಂಗಾದ್ರ?
ಅದಕ್ಕೆ
ಏನ್ sir, P D O P D O ನೇರ
lock ಮಾಡ್ತೀರಿ ಬಾ ಅಂತ ಹೇಳಿ ಅವನ್ನ.
ಅಲ್ಲ, ಯಾರು ಬೇರೆಯವರೆಲ್ಲ
ಕರೆಯೋದು ಇವಾಗ ನೀವು ಅವ್ರಿಗಿಂತ ಮೇಲಾಧಿಕಾರಿ ಅಲ್ವಾ?
ಬಾ ನೀನೆ.
ಕರ್ಕೊಂಡ್ಬಂದು ಕಂಪ್ಯೂಟರ್ ಮೇಲೆ ಕೂರ್ಸಿ ಕೆಲಸ ಮಾಡಿಸ್ತಾ ಇರೋದು ಇದ್ರಲ್ಲಿ.
ನೀವು ಬನ್ನಿ ಇವತ್ತು.
ಅದೇನು
ನೋಡಿ, ಈ ತರ ಒಬ್ಬ ಪಿ ಡಿ ಒ ಯುವ ಆಗಿರುವಂತವ್ರು ಏಕವಚನದಲ್ಲಿ ಸಾರ್ವಜನಿಕರಿಗೆ ಯಾವ ರೀತಿ ಗೌರವ ಕೊಡ್ತಾ ಇರೋದಂತ ಲೈವ್ ಅಲ್ಲಿ ಜನ ನೋಡ್ತಾ ಇದ್ದೀರಾ.
ಏಕವಚನ
ಅಂದ್ರೆ ಅಂದ್ರೆ ಅರ್ಥ
ಹೌದು, ಭಾನುವಾರ ಏನಕ್ಕೆ ಸರ್ ಓಪನ್ ಮಾಡ್ಬೇಕು?
ಅದೇ ಪಬ್ಲಿಕ್ ಮಾಡ್ತಾರೆ ಅಂತ ಕೇಳಪ್ಪ ಮನೆ ಮಕ್ಳವ್ರು.
ಸರಿ ಆಯ್ತು, ಇವತ್ತು ಆಯ್ತು, ನಮ್ಮ ಅರ್ಜಿಗಳನ್ನೆಲ್ಲ ಇವತ್ತು ಸ್ವೀಕಾರ, ನಮ್ಮ ಅರ್ಜಿಗಳೆಲ್ಲ ತಗೊಬಂದ್ ಕೊಡಿ ಸರ್. ಏನೇನು ಅರ್ಜಿಗಳಿದೆ ಅದನ್ನೆಲ್ಲ ಇವತ್ತು ಸಾಲ್ವ್ ಮಾಡ್ತಾರೆ ನೋಡೋಣ.
ಪಬ್ಲಿಕ್ ಮಾಡಂತ ಹೇಳಿ ಮತ್ತೆ ಭಾನುವಾರ ಮಾಡ್ತಾರ ಅವ್ರು ನೋಡೋಣ.
ಚಾಲು ಮಾಡ್ತಾರೆ ನೀನು.
ಅದೇ ಪಬ್ಲಿಕ್ ಆದ್ರೆ ಇಪ್ಪತ್ತು ದಿವಸ ಆಗಲಿ ಹದಿನೈದು ದಿವಸ ಆಗಲಿ ಒಬ್ರು ಮಾಡಲ್ಲ.
ಫೋನ್ ಮಾಡೋದು
ಅವ್ರು ವರ್ಕ್ ಮಾಡಕ್ ಬಂದ್ರಿ ಸರ್, ರಿಪೇರಿ ಮಾಡಕ್ಕೆಲ್ಲ ಬಂದಿರೋದು, ಅವ್ರು ವರ್ಕ್ ಮಾಡಕ್ ಬಂದಿರೋದು.
ಮುನ್ನೂರ ಐವತ್ತೈದು ದಿನ
ಅದೇ ನಮ್ ಕೆಲಸ ಮಾಡ್ತಾರ ಭಾನುವಾರ ಕೇಳೋಣ. ನಮ್ ಪಬ್ಲಿಕ್ ಕೆಲಸ ಯಾವ್ದಾದ್ರು ಮಾಡ್ತಾರೆ ಅಂತ ಬಂದು ಕೇಳೋಣ ನೋಡೋಣ. ಫೋಟೋ ತಗೊಂಡು ಅವ್ನು ಬಂದಿರೋದು
ಅವ್ರು ಬಂದ್ ಮಾಡೋದಕ್ಕೆ ಏನಾಯ್ತಣ್ಣ ರೂಲ್ಸ್? ಅವರು ಅವ್ರು ಯಾರು ಬಂದ್ ಮಾಡೋದಕ್ಕೆ ಕೆಲಸ?
ಬೆಳೆ ನಿಂಕ ಅವನು ರಿಪೇರಿ ಬೆಳೆ ಮಾಡ್ಬೇಕು.
ಅಲ್ಲಣ್ಣ, ಅವ್ರು ಯಾರೋ ಬೇರೆಯವ್ರು ಬಂದವ್ರು ನೋಡೋಣ. ಅವರು
ಒಳಗೆ ಕೂತ್ಕೊಂಡು ಬೆಳಿಗ್ಗೆ ಮಾಡ್ತಾರೆ ಕಂಪ್ಯೂಟರ್
ಏನಿಲ್ಲ.
ಹಾ, ಟೂಲ್ಸ್ ಬ್ಯಾಗ್ ತೋರ್ಸೋಣ ನೋಡೋಣ. ಟೂಲ್ಸ್ ಏನಾರು ಎತ್ಕೊಂಡ್
ಜಿ ಪಿ ಎಸ್ ಫೋಟೋ ತಗೊಳ್ಳಿ ಎಲ್ಲ.
ಇಲ್ಲ, ಟೂಲ್ಸ್ ಇರ್ಬೇಕು ರಿಪೇರಿ ಬರ್ಬೇಕಾದ್ರೆ. ಪೆನ್ ಡ್ರೈವ್ ಏನ್ ಗೊತ್ತ ಓಪನ್ ಮಾಡೋದಕ್ಕೆ ಮಾತ್ರ.
ನಾವು ಸಾಫ್ಟ್ವೇರ್ ಪಂಚಾಯತ್ ಮೂರು ಸ್ಕೀಮ್ ಇದೆ. ಆ ಸ್ಕೀಮ್ ಸೆಟ್ಟಿಂಗ್ಸ್ ಮಾಡಿಕೊಟ್ರೆ ಸಾಕು ಅವ್ರಿಗೆ. ಏನು ಇಲ್ಲಿ
ನಿಮ್ಗೆ I D ಬರ್ತಾ ಇರ ಇವತ್ತು ನಿಮ್ಗೆ ಏನಾದ್ರು ಲೆಟರ್ ಕೊಟ್ಟಿದ್ರ ಅವರು? ನಮ್ದು ಕಂಪ್ಯೂಟರ್
ಸಾರ್ ಬಂದಿದ್ರು ಜೊತೆಯಲ್ಲಿ.
ಸರ್, ಏನು ಮೇಡಮ್
ಮಾಡಿ ಅಲ್ಲ ಸರ್, ಆಯ್ತು ಸರ್, ಈಗ
ವಿಡಿಯೋ ಸರೇ ಬಂದಿದ್ರು.
ಕರ್ಕೊಂಡ್ ಬರ್ತಾನೆ, ಅದು
P D O sir ನನ್ನನ್ನು ಕರ್ಕೊಂಡ್ ಬರ್ತಾರೆ.
ಗೊತ್ತಿರುತ್ತೆ ಎಲ್ರಿಗೂ.
ಅಲ್ಲ, ಪಿ ಡಿ ಒ ಸರ್ ನನ್ನನ್ನು ಕರ್ಕೊಂಡ್ ಬರ್ತಾರೆ. ನಾನು ಅನಧಿಕೃತವಾಗಿ ಏನಾದ್ರು ಕೆಲಸ ಮಾಡ್ಕೊಂಡು ಹೋಗ್ಬೋದಲ್ವಾ?
ಈಗ ಬರ್ತೀನಿ ಹತ್ತು ನಿಮಿಷ ಅಂದಿದ್ದಾರೆ, ಬರ್ತಾ ಇದ್ದಾರೆ. ಕೇಳಿ.
ರಿಪೇರಿ ಅಂದ್ರೆ ಬ್ಯಾಗ್ ಎತ್ಕೊಂಡ್ ಬರ್ತಾರೆ, ಟೂಲ್ಸ್ ಇರುತ್ತೆ, ರಿಪೇರಿ ಮಾಡೋದಕ್ಕೆ ಬರ್ತಾರ.
ಸಾಫ್ಟ್ವೇರ್ ಸಮಸ್ಯೆ.
ಸಾಫ್ಟ್ವೇರ್ ಸಮಸ್ಯೆ ಅಂದ್ರೆ ಬೇರೆ ಇರ್ತದೆ. ಓಪನ್ ಮಾಡೋದಕ್ಕೆ ಓಪನ್ ಮಾಡೋದಕ್ಕೆ ನೀವು ಬಂದಿರ್ತೀರ ಅಷ್ಟೇ.
ಕೇಳ್ತಾರೆ. ಏನ್ ಓಪನ್ ಮಾಡ್ತಾರೆ? ನಾವು ಅಲ್ಲ ಅಲ್ಲಿರೋರು.
ರಿಪೇರಿ ಅಂದ್ರೆ ಎಲ್ಲ ಇರುತ್ತೆ.
ಹೌದು, ನೀವು ಹೇಳೋದು ಅರ್ಥ ಆಯ್ತು. ಕೇಳಿ ಅವ್ರು
ಸಾಕು ಕಲ್ದಿರಲ್ಲಿ ಅದ್ರಾಗ ಎಲ್ಲಿ ಎಷ್ಟು ಜನ
ಅಂದ್ರೆ ಅಲ್ಲಿ
ಬರೀ ಇವಾಗ ಎರಡು ಜನ ಈ ವಿಡಿಯೋ ಲೈವ್ ಹೋದ್ಮೇಲೆ ನೋಡ್ಬೇಕು ಎಷ್ಟು ವ್ಯೂಸ್ ಬರ್ತದೆ.
ಮೇಡಮ್ ಅವರಾ?
ಹಲೋ ಹಲೋ ಮೇಡಮ್ ನಮಸ್ತೆ, ನಾನು ವೆಂಕಟೇಶ್ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾತಾಡ್ತಾ ಇರೋದು. ಮೇಡಮ್, ಇಲ್ಲಿ ಹೊನ್ನೇನಲ್ಲಿ ಪಿ ಡಿ ಒ ಇಲ್ಲಿ ಹೊನ್ನೇನಲ್ಲಿ ಗ್ರಾಮ ಪಂಚಾಯತಿಯನ್ನ ಭಾನುವಾರ ಇವತ್ತು ರಜೆ ದಿನ ಇದ್ರು ಓಪನ್ ಮಾಡಿ ತೆರೆದಿದ್ದಾರೆ. ಇಲ್ಲಿ ವರ್ಕ್ ನಡೀತಾ ಇದೆ. ಆದ್ರೆ ಸಾರ್ವಜನಿಕರಿಗೆ ಈ ರೀತಿ ವರ್ಕ್ ಮಾಡಲ್ಲ. ಭಾನುವಾರ ಭಾನುವಾರ ಸರ್ಕಾರಿ ಕಚೇರಿಯನ್ನ ತೆರವು ಮಾಡುವಂತ ಆದೇಶ ಏನಾದ್ರು ನಿಮ್ಮ ಎ ಸಿ ಕಚೇರಿಯಿಂದ ಅಥವಾ ಡಿ ಸಿ ಕಚೇರಿಯಿಂದ ಇವ್ರಿಗೆ ಕೊಟ್ಟಿದ್ದೀರಾ ಅನ್ನೋದು ಇವತ್ತು?
ಬೇರೆ ಅನ್ನೋನ್ ಪರ್ಸನ್ ಕರ್ಕೊಂಬಂದು ಕೆಲಸ ಮಾಡಿಸ್ತಾವ್ರ ಅಂತ ಹೇಳಿ.
ಇರಿ, ಹೇಳಿ ಮೇಡಮ್.
ಅಲ್ಲಿ ಇ
ಇರ್ತಾರೆ, ಅವ್ರಿಗೆ ಕಂಪ್ಲೇಂಟ್ ಮಾಡಿ.
ಮೇಡಮ್, ಇ ಒ ಕಂಪ್ಲೇಂಟ್ ಮಾಡಿದ್ರೆ ನಾನೇ ಆದೇಶ ಮಾಡಿರೋದು, ನೀವೇನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಬೇಜವಾಬ್ದಾರಿಯಿಂದ ಸಾರ್ವಜನಿಕರಿಗೆ ಒಂದ್ ರೀತಿ ಏಕವಚನದಲ್ಲಿ ದಬ್ಬಾಳಿಕೆ ಮಾಡ್ತಾರೆ ಅಂತ ಇಒಗಳು.
ಬಂದ್ ಮಾಡ್ಸ್ರಪ್ಪ, ನಾಳೆಯಿಂದ ಬಂದ್ ಮಾಡ್ಸ್ರಿ, ಲಾಕ್ ಮಾಡ್ಸೋಣ.
ಏನ್ ಮೇಡಮ್?
ವರದಿ ತರ್ಸ್ಕೊತೀನಿಪ್ಪ, ಮಾತಾಡ್ತೀನಿ ಅವ್ರ ಹತ್ರ.
ಮೇಡಮ್ ಮಾತಾಡೋದೆಲ್ಲ ಇವತ್ತು ಇಲ್ಲಿ ಸರ್ಕಾರಿ ಕಚೇರಿ ಈ ಭಾನುವಾರ ತೆರವುಗೊಳಿಸಿದ್ರಲ್ಲ, ಅವ್ರಿಗೆ ಅವ್ರ ಮೇಲೆ ಕ್ರಮ ಆಗ್ಬೇಕು. ಪಿ
ಅವರು ಪಿ ಡಿ ಒ ಇದ್ದಾರೆ, ಇ ಒ ಅಂಡರ್ ಬರ್ತಾರೆ, ಮಾತಾಡಿ ಅಂತ ಹೇಳ್ದೆ, ಮಾತಾಡಿದೀನಿ ಅಂತಿದ್ದೀರಾ. ನಾನು ಮಾತಾಡ್ ಕೇಳ್ತೀನಿ ಏನು ಅಂತ ಹೇಳ್ಬಿಟ್ಟು.
ಮೇಡಮ್ ಈಗ ಅಲ್ಲ ಮೇಡಮ್, ನಾನು ಕೇಳ್ತಾ ಇರೋದು ನೀವು ಮಾತಾಡಿ, ಆದ್ರೆ ಇವತ್ತು ಅನಧಿಕೃತವಾಗಿ ತೆರವು ಮಾಡಿರೋದಕ್ಕೆ ಅವ್ರ ಮೇಲೆ ಕ್ರಮ ಆಗ್ಬೇಕು.
ಮಾತಾಡೋದಿಲ್ಲ ಅಂದ್ರೆ ಏನರ್ಥ?
ಕಟ್ ಮಾಡ್ತಾರೆ ನೋಡಿ. ಇಂಥ ಎ ಸಿಗಳು, ಇಂಥ ಇಒಗಳು, ಇಂಥ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಇಡೀ ವ್ಯವಸ್ಥೆನೇ ಒಂದ್ ರೀತಿ ಭ್ರಷ್ಟ ಅಧಿಕಾರಿಗಳಿಂದ ನಡೀತಾ ಇರೋದು. ಹಾಗಾಗಿ ನಾವು ಇದನ್ನ ಡಿ ಸಿ ಅವ್ರಿಗೆ ಮತ್ತೆ ಸಿಇಒ ಅವ್ರಿಗೆ ಇದೇ ಮಂಗಳವಾರ ನಾವು ಇದನ್ನ ಇವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಒಂದು ಆಗ್ರಹ ಮಾಡೋಕೆ ನಾವು ಕೋಲಾರ ಜಿಲ್ಲಾ ಸಮಿತಿಯಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲಾ ಸದಸ್ಯರು ಹೋಗಿ ಒಂದು ಉಗ್ರವಾದ ಹೋರಾಟವನ್ನ ಇವ್ರ ಮೇಲೆ ಕ್ರಮ ಆಗ್ಬೇಕು. ಪಿ ಡಿ ಒ ನೇರವಾಗಿ ಹೇಳಿದ್ದಾರೆ, ಕಾಲ್ ರೆಕಾರ್ಡ್ ಇದೆ, ಮತ್ತೆ ಇ ಒ ಅವರು ಹೇಳಿರೋದು ಕಾಲ್ ರೆಕಾರ್ಡ್ ಇದೆ, ಲೈವ್ ಅಲ್ಲೂ ಅದು ಎಲ್ಲರೂ ನೋಡಿದ್ದಾರೆ. ಇದುವರೆಗೂ ನೋಡಿ ಇಲ್ಲಿ ನಮ್ಮ ಇದೇ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಿದ್ದಾರೆ. ಇದುವರೆಗೂ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅಥವಾ ಅವರ ಹಿಂದೆನೋ ಯಾವುದೇ ರೀತಿಯಾದಂತಹ ಭಾನುವಾರ ಮತ್ತೆ ರಜಾ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಆಗಲಿ ಬೇರೆ ಯಾವುದೇ ಸರ್ಕಾರಿ ಕಚೇರಿಗಳು ಅನಧಿಕೃತವಾಗಿ ತೆರವುಗೊಂಡು ಅಲ್ಲಿ ಕಾರ್ಯನಿರ್ವಹಣೆ ಮಾಡೋದಿಲ್ಲ. ಆದ್ರೆ ಇವತ್ತು ನಿನ್ನೆ ಓಪನ್ ಇತ್ತು ಇದು, ನಿನ್ನೆ ಇಲ್ಲ ನೋಡಿ, ನಾಲ್ಕನೇ ಶನಿವಾರ ಇಲ್ಲಿ ಕ್ಲೋಸ್ ಇತ್ತು, ಭಾನುವಾರ ಓಪನ್ ಇದೆ ಅಂದ್ರೆ ಇಲ್ಲಿ ಯಾರು ಕೇಳೋರು ನೋಡೋರು ಯಾರು ಇರಲ್ಲ. ನಮ್ಗೆ ಇಷ್ಟ ಬಂದಂಗೆ ನಮ್ಗೇನೋ ಅಕ್ರಮಗಳನ್ನ ಮಾಡ್ಕೋಬಹುದು ಅಥವಾ ಬೇರೆಯವ್ರಿಗೆ ಭ್ರಷ್ಟಾಚಾರಕ್ಕೆ ನಾವೇನ್ ಸಹಾಯ ಮಾಡ್ಬೋದು, ಮತ್ತೆ ಬೇರೆಯವ್ರಿಗೆ ಏನು ದಲ್ಲಾಳಿಗಳಿರ್ತಾರೆ ಆ ಬ್ರೋಕರ್ಗಳ ಕೆಲಸವನ್ನ ನಾವು ಇವತ್ತು ಭಾನುವಾರ ಇಲ್ಲಿ ಮುಗಿಸ್ಕೋಬಹುದು ಅನ್ನೋ ಒಂದು ರೀತಿಯಲ್ಲಿ ಇವತ್ತಿಲ್ಲಿ ಕೋಲಾರ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯನ್ನ ತೆರೆದ್ಬಿಟ್ಟು ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಈ ಕಡೆ ಬರ್ರ ಲೈವ್ ತೆಗಿಲ್ಲ.
ಸೊ ಇಲ್ಲಿ ಇಷ್ಟು ಜನ ಇದ್ದಾರೆ.
ಏ ಬರ್ರಪ್ಪ ಈ ಪಕ್ಕ.
ನಾನು ಇಲ್ಲಿನ ಸಾರ್ವಜನಿಕರಿಗೂ ಕೇಳ್ತಾ ಇದ್ದೀನಿ ಸರ್, ಇದುವರೆಗೂ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಯಾವ್ದಾದ್ರು ರಜೆ ದಿನಗಳಲ್ಲಿ ಅಥವಾ ಭಾನುವಾರ ಓಪನ್ ಇತ್ತಾ?
ಏ ಬರ್ರಪ್ಪ ಅಡಕ.
ಯಾವತ್ತು ಓಪನ್ ಇಲ್ಲಪ್ಪ.
ಈಗ ಸಾರ್ವಜನಿಕರದ್ದು ಸಾವಿರಾರು ಅರ್ಜಿಗಳು ಇಲ್ಲಿ ಇರುತ್ತೆ.
ಏ ಬರ್ರ, ಏನಾಗಲ್ಲ ಲೇ.
ಆ ಸಾವಿರಾರು ಅರ್ಜಿಗಳಿಗೂ ಇವ್ರು ಯಾವುದೇ ರೀತಿ ಉತ್ತರನೂ ಕೊಡಲ್ಲ, ಅದನ್ನ ಮೇಲ ಮೇಲಂತಕ್ಕೂ ತಗೊಂಡೋಗಲ್ಲ. ಆದ್ರೆ ಇವ್ರದ್ದೇನಾದ್ರು ಕೆಲಸ ಇದ್ರೆ ಮಾತ್ರ ಈ ತರ ಬರ್ತಾ ಇದ್ರೆ ಅಂದ್ರೆ ಪಬ್ಲಿಕ್ ಪಬ್ಲಿಕ್ ಕೆಲ್ಸಕ್ಕೆ ಮಾತ್ರ ಯಾವುದೇ ಈ ರೀತಿ ಮಾಡಲ್ಲ, ಭಾನುವಾರ ಆಗ್ಲಿ ರಜೆ ದಿನಗಳಲ್ಲಾಗ್ಲಿ.
ಅದೇ ಪಬ್ಲಿಕ್ ಯಾವ್ದು ಮಾಡೋದಿಲ್ಲ ಅವರು, ಮಾಡಲ್ಲ.
ಆದ್ರೆ ಪಬ್ಲಿಕ್ ಏನಾಗ್ಬೇಕು ಇವತ್ತು? ಪಬ್ಲಿಕ್ ಮಾತ್ರ ದಿನ ದಿನ ಬಂದು ಇವತ್ತು ಪಿ ಡಿ ಒ ಇಲ್ಲ, ನಾಳೆ ಸೆಕ್ರೆಟರಿ ಇಲ್ಲ ಅಂತ ಅವರು ನಾಲ್ಕು ಐದು ತಿಂಗಳಾದ್ರೂ ವರ್ಷಾನ್ಗಟ್ಲೆ ಅಲ್ದಾಡ್ಬೇಕು.
ನಾಲ್ಕು ತಿಂಗಳಾದ್ರೂ ಮಾಡೋದಿಲ್ಲ,
ಆದ್ರೆ ಇವ್ರು ಯಾರು ಅಧಿಕಾರಿಗಳು ಅಥವಾ ಇನ್ನ ಬೇರೆ ಯಾರು ಇವ್ರಿಗೆ ಕಮಾಯಿ ಕೊಟ್ಟಿರ್ತಾರೆ ಅಂತವ್ರು ಮಾತ್ರ ಇವರು ಕೆಲಸ ಮಾಡೋಕೆ ಭಾನುವಾರನು ರೆಡಿಯಾಗಿ ಬಂದಿರ್ತಾರೆ.
ಕಮಿಟ್ಮೆಂಟ್ ಇರೋದ್ರಿಂದ ಮಾಡ್ತಾರೆ.
ಪಿ ಡಿ ಅವರು ನಾನೇ ಬಂದು ತಂದ್ಕೊಟ್ಟಿದ್ದೀನಿ, ಇನ್ನು ಅರ್ಧ ಗಂಟೆ ಅಂತ ಹೇಳಿದ್ರು. ಅರ್ಧ ಗಂಟೆಯಲ್ಲಿ ಒಂದು ಹದಿನೈದು ನಿಮಿಷ ಆಗ್ಬಿಟ್ಟಿದೆ, ಇನ್ನು ಹದಿನೈದು ನಿಮಿಷ ಕಾದ್ ನೋಡ್ತೀವಿ. ಅವ್ರ ಹತ್ರನೂ ಒಂದು ಏನು ಆದೇಶ ಆಗಿದೆ, ಡಿ ಸಿ ಕಡೆಯಿಂದ ಆದೇಶ ಆಗಿದೆ ಅಂತ ಇ ಒ ಹೇಳ್ದ. ಆ ಒಂದು ಡಿ ಸಿ ಕಡೆಯಿಂದ ಆದೇಶ ಆಗಿರೋದನ್ನ ತಗೊಂಡು ನಾವು ಹೋಗ್ತೀವಿ. ಅವ್ರು ಕೊಟ್ಟಿಲ್ಲ ಅಂದ್ರೆ ಪಿ ಡಿ ಒ ಮತ್ತೆ ಇ ಒ ಮತ್ತೆ ಎ ಸಿ ಅವರು ಇವಾಗ ಏನ್ ಮಾತಾಡಿದ್ರು ಅವರು ಮತ್ತೆ ಇಲ್ಲಿನ ಸಿಬ್ಬಂದಿ ಇವತ್ತು ಬಿಲ್ ಕಲೆಕ್ಟರ್ ಮತ್ತೆ ಇನ್ನೊಬ್ರು ಯಾರೋ ನಾವು ರಿಪೇರಿ ಮಾಡಕ್ ಬಂದಿರೋದು ಕಂಪ್ಯೂಟರ್ ರಿಪೇರಿ ಅಂತ ಹೇಳಿದ್ರು, ಅವ್ರ ಮೇಲೇನು ಸೂಕ್ತ ಕ್ರಮ ಆಗ್ಬೇಕು. ಇದನ್ನ ಡಿ ಸಿ ಅವ್ರಿಗೆ ಮತ್ತೆ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ನಾವು ಒತ್ತಾಯ ಮಾಡ್ತಾ ಇದ್ದೀನಿ. ಇಂತಹ ಭ್ರಷ್ಟರನ್ನ ನೀವು ಯ- ಎಲ್ಲಿವರೆಗೂ ಬೆಂಬಲಿಸ್ತೀರೋ ಅಲ್ಲಿವರೆಗೂ ನಮ್ಮ ರಾಜ್ಯ ಆಗ್ಲಿ ದೇಶ ಆಗ್ಲಿ ಉದ್ಧಾರ ಆಗಲ್ಲ. ದಯವಿಟ್ಟು ಇಂತಹ ಭ್ರಷ್ಟ ಅಧಿಕಾರಿಗಳ ಮೇಲೆ ಕ್ರಮ ವಹಿಸಿ. ನಾವೀಗಾಗ್ಲೇ ನಾವು ಇಂಥ ಭ್ರಷ್ಟರಿಗೆ ಲೋಕಾಯುಕ್ತಕ್ಕೆ ದೂರು ಕೊಡ್ತಾ ಇದ್ವಿ, ಅವರು ಸರಿಯಾದ ರೀತಿ ಕ್ರಮ ವಹಿಸ್ತಾ ಇಲ್ಲ ಅಂತ ಇವಾಗಾಗ್ಲೇ ಅವರು ಲೋಕಾಯುಕ್ತರು ಏನು ಇವತ್ತು ಭ್ರಷ್ಟರಾಗಿದ್ದಾರೆ ಅಂತ ನಾಳೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಮತ್ತೆ ಈಗಿನ ಆಡಳಿತ ಸರ್ಕಾರಕ್ಕೆ ಆಗ್ರಹಿಸಿ ನಾಳೆ ಲೋಕಾಯುಕ್ತವನ್ನ ಬಲಪಡಿಸುವಂತದ್ದು, ಅಲ್ಲಿನ ಭ್ರಷ್ಟಾಧಿಕಾರಿಗಳನ್ನ ಸಿಬಿಐ ತನಿಖೆಗೆ ವರ್ಗಾವಣೆ ಮಾಡೋಕ್ಕೆ ಒಂದು ಒತ್ತಾಯದ ರೀತಿ ಆಗ್ರಹ ಮಾಡೋಕ್ಕೆ ಹೊರಟಿದ್ದೀವಿ. ಸೊ ಈ ರೀತಿ ಇದುವರೆಗೂ ಯಾವುದೇ ಒಂದು ಕಚೇರಿಯಲ್ಲಾಗ್ಲಿ, ಪೊಲೀಸ್ ಠಾಣೆಗಳಲ್ಲಾಗ್ಲಿ, ಸರ್ಕಾರಿ ಆಸ್ಪತ್ರೆಗಳಾಗ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ನಮ್ಮ ನಾವೇ ರಾಜರು, ನಾವ್ ಹೇಳಿದ್ದೆ ನಡಿಬೇಕು ಅಂತ ಮುನ್ನುಗ್ತಾ ಇದ್ರು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಏನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಉಟ್ಕೊಂಡಿದೆ, ಅವತ್ತಿನಿಂದ ಇಲ್ಲಿವರೆಗೂ ಯಾವುದೇ ಭ್ರಷ್ಟಾಧಿಕಾರಿಗಳನ್ನ ಪ್ರಶ್ನಿಸದೆ ಮತ್ತೆ ಅವ್ರಿಗೆ ಶಿಕ್ಷೆ ಆಗದೆ ಇದುವರೆಗೂ ಬಿಟ್ಟಿಲ್ಲ. ಇವ್ರ ಮೇಲೇನೂ ಅದೇ ಕ್ರಮ ಆಗುತ್ತೆ ಅಂತ ನಾನು ಈ ಮೂಲಕ ಲೈವ್ ಅಲ್ಲಿ ತಿಳಿಸ್ತಾ, ಪಿ ಡಿ ಅವ್ರು ಬಂದ್ಮೇಲೆ ಮತ್ತೆ ಅವರು ಒಂದು ಲೈವ್ ಮಾಡಿ ಅವರ ಒಂದು ವಿಚಾರವನ್ನ ತಿಳ್ಕೊಂಡು ನಾವು ಮುಂದುವರೆದ ಭಾಗವನ್ನ ಲೈವ್ ಅಲ್ಲಿ ತಿಳಿಸ್ತೀವಿ. ಎಲ್ಲರಿಗೂ ನಮಸ್ಕಾರ. ಏನಾದ್ರು ಹೇಳೋದಿದೆಯಾ ಸರ್?